ಮಾಡಿದಿರಿ, ಎಲ್ಲ ಪಕ್ಷಾತೀತವಾಗಿ ಬಹಳಷ್ಟು ಜನ ಅಭಿಮಾನಿಗಳು ಬಂದಿದ್ದಾರೆ ಎರಡು ಪಕ್ಷದಿಂದ.
ಹೌದು ಸರ್. ಹೌದು ಸರ್.
ಏನು ಹೇಳ್ತೀರಿ ಈ ಸಂದರ್ಭದಲ್ಲಿ?
ಸರ್, ಇದು ಪಕ್ಷಕ್ಕಿಂತಲೂ ರೈತರ ಹಿತ ಕಾಪಾಡೋದು ಮುಖ್ಯ. ಆದ್ದರಿಂದ ನನಗೆ ಗೊತ್ತಿದ್ದಂಗೆ ಎಲ್ಲ ಪಕ್ಷದವರು ಇವತ್ತು ಸಹಕಾರ ನೀಡವ್ರೆ. ಖಂಡಿತ ಇವತ್ತು ಸತ್ಯಕ್ಕೆ ಪ್ರಾಮಾಣಿಕತೆಗೆ ಜಯ ಸಿಗ್ತದೆ ಅನ್ನೋ ನಂಬಿಕೆ ಮೇಲೆ ನಾನು ಇವತ್ತು ನಾಮಪತ್ರ ಹಾಕಿದ್ದೀನಿ. ನನ್ನ ತಾಲೂಕಿನ ಹಿರಿಯರು, ಹಾಲು ಉತ್ಪಾದಕ ಬಂಧುಗಳು, ಮುಖಂಡರುಗಳು, ಶಾಸಕರಾದಂಥ ಧೀರಜ್ ಮುನಿರಾಜು ಅವರು, ಎಲ್ಲರ ಆಶೀರ್ವಾದ ಖಂಡಿತ ನನ್ನ ಮೇಲಿದೆ. ನನಗೆ 100ಕ್ಕೆ 100 ಭಗವಂತ ಒಳ್ಳೇದು ಮಾಡ್ತೇನೆ ಅನ್ನೋ ನಂಬಿಕೆ ಇದೆ.
ಈಗ 5 ವರ್ಷ ಆಡಳಿತ ಮಾಡಿದ್ದೀರಿ, ಏನೆಲ್ಲ ಬದಲಾವಣೆ ತಂದಿದ್ದೀರಿ, ಇನ್ನು ಮುಂದೆ ಏನೆಲ್ಲ ಬದಲಾವಣೆ ತರಬಹುದು?
ಸರ್, ನನ್ನ ಕೈಲಾದ ಮಟ್ಟಿಗೆ ಪ್ರಾಮಾಣಿಕವಾಗಿ, ಯಾಕಂದರೆ ಯಾರೇ ಒಂದೇ ಒಂದು ಅವಕಾಶದಲ್ಲಿ 5 ವರ್ಷದಲ್ಲಿ ಬದಲಾವಣೆ ಎಲ್ಲನೂ ಮಾಡೋದು ಅಸಾಧ್ಯ. ಇಲ್ಲಿವರೆಗೂ ಏನು ನಿರ್ದೇಶಕರನ್ನ ನಮ್ಮ doddabellapura ತಾಲೂಕಿನ ಜನತೆ ನೋಡವ್ರೆ, ಇಲ್ಲಿವರೆಗೂ ಏನು ನಮ್ಮ ನಿರ್ದೇಶಕರು ಮಾಡಿದ್ರು ಸೇವೆ, ಅದಕ್ಕಿಂತಲೂ 90% ಸೇವೆನ ನಾನು ನನ್ನ 5ರಿಂದ 6 ವರ್ಷದ ಅವಧಿಯಲ್ಲಿ ಮಾಡಿದ್ದೀನಿ. ನನಗೆ ಈ ನಮ್ಮ ತಾಲೂಕಿನ ಜನತೆ ಕೊಟ್ಟಂಥ ಅಧಿಕಾರದಲ್ಲಿ ನಾನು ಮಾಡಿರೋ ಕೆಲಸದಲ್ಲಿ ನನಗೆ ತೃಪ್ತಿ ಇದೆ ಅಂತ ನಾನು ಭಾವಿಸ್ತೀನಿ ಸರ್.
ಈಗ ನೀವು NDA ಅಭ್ಯರ್ಥಿ ಆಗಿದ್ರಿ, JDS ನಾಯಕಗಳ ಬಗ್ಗೆ ಏನು ಹೇಳ್ತೀರಿ?
ಸರಿಲ್ಲ, ಅದು ಪಕ್ಷದ ಹಿರಿಯರು ಮಾತಾಡ್ತಾರೆ, ಸುಧಾಕರ್ ಸಾಹೇಬರು ಮತ್ತು ಶಾಸಕರಾದಂಥ ಧೀರಜ್ ಮುನಿರಾಜ್ ಅವರು ಮಾತಾಡ್ತಾರೆ, ಮುನೇಗೌಡರು ಅವರು ಮಾತಾಡಿ, ಕುಮಾರಣ್ಣವರು ಅವರೆಲ್ಲ ಹೇಳಿ, ಈಗ ತಾನೇ ನಮ್ಮ ಸ್ನೇಹಿತರಾದಂಥ ಜೈಮೂತ್ ಅವ್ರು ಸಿಕ್ಕಿದ್ರು. 100ಕ್ಕೆ 100 ಕುಮಾರಣ್ಣವರು ಪ್ರೆಸ್ ಮೀಟ್ ಮಾಡಿ ಹೇಳ್ತಾರೆ, ನಿಖಿಲ್ ಕುಮಾರಸ್ವಾಮಿ ಅವರು, ಕುಮಾರಣ್ಣವರು ಶೀಘ್ರದಾಗೆ ನಾವು NDA ಅಭ್ಯರ್ಥಿಗಳನ್ನ ಘೋಷಣೆ ಮಾಡ್ತೀವಿ, ಎಲ್ಲಿನೂ ನಾವು ಸಹ ಪಕ್ಷ ವಿರೋಧಿ ಚಟುವಟಿಕೆ ಮಾಡಲ್ಲ ಅಂತ ಹೇಳಿ ಈಗ ತಾನೇ ನನ್ನ ಸ್ನೇಹಿತರು ಜೈಮುತ್ತು ಅವರು ಹೇಳವ್ರೆ. ನಾವು ಅದಕ್ಕೆ ಆಲ್ರೆಡಿ ಈಗ ಅಪ್ಲಿಕೇಶನ್ ಹಾಕಿರೋದಿಸೆ ಖಂಡಿತ ನಾವು ಸ್ಪರ್ಧೆ ಮಾಡಿದ್ದೀವಿ.
ಈ ಬಾರಿ ಗೆಲ್ಲುವಂಥ ವಿಶ್ವಾಸ ಇದೆಯಾ? ಕೊನೆಗೆ ಗೆದ್ರೆ ಏನೆಲ್ಲ ಬದಲಾವಣೆ ಆಗ್ಬೋದು ಜನರಿಗೆ ಈ ಬಾರಿಯ ಅವಧಿಯಲ್ಲಿ?
ಸರ್, 100ಕ್ಕೆ 100 ಗೆಲ್ತೀವಿ ಅನ್ನೋ ವಿಶ್ವಾಸ, ನಂಬಿಕೆ ಇದೆ. ಬದಲಾವಣೆ ಅಂತಂದರೆ ನಮಗೇನಂತಂದರೆ doddabellapura ಕ್ಷೇತ್ರ ಏನ್ರಿ, ಇವತ್ತು ಬೆಂಗಳೂರು ಹಾಲು ಒಕ್ಕೂಟಕ್ಕೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯದೇ ಹೆಚ್ಚು ಹಾಲು ಮೊದಲು ಬರ್ತಿದ್ದಿದ್ದು. ಇವತ್ತು ಬೆಂಗಳೂರು ಹಾಲು ಒಕ್ಕೂಟ ಸುಭದ್ರವಾಗಿ ನಿಂತದೆ ಅಂದರೆ ಅದಕ್ಕೆ ಪ್ರಮುಖವಾದ ಕಾರಣ ಬೆಂಗಳೂರು ಗ್ರಾಮಾಂತರ. ದೇವನಹಳ್ಳಿ ಇರ್ಬೋದು, doddabellapura ಇರ್ಬೋದು, ಹೊಸಕೋಟೆ ಇರ್ಬೋದು, ನೆಲಮಂಗಲ ಇರ್ಬೋದು. ಇವತ್ತು ಈ ಭಾಗದಲ್ಲಿ ಅನೇಕ ಸೇವೆಗಳು ಈ ಭಾಗದಲ್ಲಿ ಆಗಿವೆ. ನಮ್ಮದೇನಂದರೆ ಅಣ್ಣತಮ್ಮಂದ್ರಿದ್ದಂಗೆ ರಾಮನಗರ ಇರ್ಬೋದು, ಬೆಂಗಳೂರು ಗ್ರಾಮಾಂತರ ಇರ್ಬೋದು, ಅಣ್ಣತಮ್ಮಂದ್ರಿದ್ದಂಗೆ ಈ ಕಡೆ ಏನೇನೆಲ್ಲ ಪ್ಲಾಂಟ್ಗಳಾಗಿವೆ ಆ ಥರದ್ದು doddabellapura, ದೇವನಹಳ್ಳಿ, ನೆಲಮಂಗಲದಲ್ಲೂ ಆಗಲಿ, ಅಲ್ಲಿ ನಮ್ಮ ರೈತರ ಮಕ್ಕಳಿಗೆ ಒಂದೇನೋ ಒಂದು ಸಣ್ಣದೊಂದು ಅವಕಾಶ. ನಾವೇನು ಎಲ್ರಿಗೂ ಮ್ಯಾನೇಜರ್ ಹುದ್ದೆ ಕೊಡ್ರಿ ಅಂತ ಕೇಳಲ್ಲ. ನಮ್ಮ ರೈತರ ಮಕ್ಕಳು, ಮೊದಲನೇದು ಹಾಲು ಉತ್ಪಾದಕರ ಮಕ್ಕಳು, ನಮ್ಮ ಸಿಬ್ಬಂದಿ ವರ್ಗದವ್ರ ಮಕ್ಕಳಿಗೆ ಅವ್ರವ್ರ ಎಜುಕೇಷನ್ ತಕ್ಕನಂಗೆ ಒಂದು 100, 200, 300 ಕುಟುಂಬಕ್ಕೆ ಕೆಲಸದೊಂದು ಮಾಡಿಕೊಡ್ಬೇಕು ಅನ್ನೋದು ಒಂದು ಆಸೆ ಇದೆ. ಅದಕ್ಕೆ ಈಗಾಗಲೇ ನಾವು ಜಾಗನೂ ಸಹ ಖರೀದಿ ಮಾಡಿದ್ದೀವಿ. ಇದರಲ್ಲೇನು ಸುಳ್ಳು ಹೇಳೋದೇನಿಲ್ಲ, ಜಾಗ ಖರೀದಿ ಮಾಡಿದ್ದೀವಿ. ಈ 5 ವರ್ಷದಲ್ಲಿ 100ಕ್ಕೆ 100 ಅಲ್ಲೊಂದು ಪ್ಲಾಂಟ್ ಮಾಡಿ ನಮ್ಮ ರೈತರ ಮಕ್ಕಳಿಗೆ ಎಷ್ಟು ಜನಕ್ಕೆ ಆಗ್ತದೋ ಅಷ್ಟು ಜನಕ್ಕೆ ಪ್ರಾಮಾಣಿಕವಾಗಿ ಅಲ್ಲಿ ಕೆಲಸ ಅಂತೂ ಕೊಡಿಸ್ತೀವಿ.